Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಪ್ರತಿ ದಿವ್ಸ ಲೈಕ್ ಮಾಡೋರಿಗೆ ನೂರಾರು ನಮಸ್ಕಾರಗಳ್ರಿ. ಇವತ್ತು ಶ್ರೇಣೀಕೃತ ಸಮಾಜದೊಳಗೆ ಏನೇ ಇದ್ದರೂ ಮೇಲ್ವರ್ಗದವರನ್ನ ಈ ದೇಶದ ಅತ್ಯುನ್ನತ ಹುದ್ದೆಗಳ್ದಾಗ ಅದಾರಂತ ಭಾಳಷ್ಟು ಮಂದಿ ಮಾತಾಡ್ತಿದ್ರು. ಆದ್ರೆ ಇತ್ತೀಚಿನ ಒಂದು 10-15 ವರ್ಷದಾಗ ಪ್ರತಿಭೆಯಿಂದ ಅವರ ಶನ್ಯರಾಗ್ತಾರೋ, ವೃತ್ತಿಯಿಂದ ಶನ್ಯರಾಗ್ತಾರೋ, ಅಥವಾ ಅದೊಂದು ಗಾಡ್ ಗಿಫ್ಟು ಅನ್ನೋದು ನನಗಂತೂ ಗೊತ್ತಾಗವತ್ತು. ಇವತ್ತು ಈ UPSC ಎಕ್ಸಾಮ್ಗಳ್ದಾಗ ಬರೀ ಉತ್ತರ ಭಾರತೀಯರನ್ನ ಎದ್ದು ಕಾಣ್ತಿದ್ರು. ಒಟ್ಟ 1,000 ಹುದ್ದೆ ವರ್ಷ ತುಳಿದ್ರಾಗ 900 800 ಅವರೇ ಇರ್ತಿದ್ರು. ಆದರೆ ಇತ್ತೀಚಿನ 10-15 ವರ್ಷದಾಗ ಈ ದಕ್ಷಿಣ ಭಾರತದವ್ರವ್ರನ್ನೂ ಅವ್ರಿಗೆ ಕಾಂಪಿಟೇಷನ್ ಕೊಡತ್ತಾರ, ರ್ಯಾಂಕ್ನ್ಯಾಗ ಬರತ್ತಾರ. ಅದ್ರಾಗೂ ಒಬ್ಬ ಕುರಿಗಾಯಿ ಹಾಲು ಮತ್ತು ಸಮಾಜದ ಒಬ್ಬ ಹುಡುಗ, ಅದು ನಮ್ಮ ಪಕ್ಕದ ಕೊಲ್ಲಾಪುರ ಜಿಲ್ಲೆ ಎಮ್ಮಿಗೆ ಊರ್ದವ. ಅವ ಇರುವುದಿಲ್ಲೇ ಬೆಳಗಾವಿಯ ನಾನಾವಾಡಿ ಒಳಗೆ. ಈ ಕುರುಬ ಸಮಾಜ ಈ ಬಿಸಿಲುಗಾಲದಾಗ ಈ ತಮ್ಮ ಕುರಿಗಳನ್ನ ತಗೊಂಡ ಯಾವ ರೈತರ ಆ ಕುರಿ ಮಲಗಿಸ್ತಾರಲ್ಲ ಅಲ್ಲಿ ಟೆಂಟ್ ಹಾಕೊಂಡ ಹಗಲಿ ರಾತ್ರಿ ಅನ್ನದ ಆ ಕುರಿ ಅಲ್ಲಿ ಮಲಗಿಸಿ ಹಿಕ್ಕಿ ಹಾಕಿಸ್ತಾರೆ, ಗೊಬ್ಬರ ಹಾಕಿಸ್ತಾರೆ. ಅದು ಈ ಒಂದು ಬೀರಪ್ಪ ಸಿದ್ದಪ್ಪ ಡೋಣಿ ಅನ್ನುವ ಈ ಕುರಿಗಾಯಿ ಕುರಿ ಮೇಯ್ಸ್ಕೋತನ ತನ್ನ ಪಾಸ್ ಆದದ್ದನ್ನು ಹಂಚ್ಕೊಂಡ ನಾವು ನಾನಾವಡಿ ಒಳಗೆ. 551ನೇ ರ್ಯಾಂಕ್ ಬಂದ ನನ್ನ ಪಾಪ. ಪೋಸ್ಟ್ ಆಫೀಸ್ನಾಗ ಕೆಲಸ ಸಿಕ್ಕಿತ್ತು, ಅವ್ವ ಅಪ್ಪಗೆ ಹೆಲ್ಪ್ ಮಾಡ್ಬೇಕಂತ, ಸೈನ್ಯದಾಗೂ ಕೆಲಸ ಮಾಡ್ಬೇಕನ್ನೋ ಆಸೆ ಇತ್ತು. ಆದರೆ ಮೂರ ಮೂರು ಅಟೆಂಪ್ಟ್ದಾಗ ಈ ಬೀರಪ್ಪ ಸಿದ್ದಪ್ಪ ಡೋಣಿ IAS pass ಆಗಿದ್ದಾನೆ. DC ಆಗಬೇಕನ್ನೋ ಕನಸೈತಿ. ಬಹುತೇಕ DC ಸಿಕ್ಕರೂ ಸಿಗ್ಬೋದು. ಒಟ್ಟಾರೆ ನಾವು ರಾಜ್ಯದಾಗ ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಅತಿ ಹೆಚ್ಚು ಸಲ ಬಜೆಟ್ ಮಂಡಿಸಿದಾರೆ. ಒಟ್ಟಾರೆ ಆ ಪ್ರತಿಭೆ ಅನ್ನೋದು ಎಲ್ಲಿರ್ತೈತೆ ಅನ್ನೋದನ್ನು ಅವರ ಹುಡುಕ್ಯಾಡ್ಬೇಕು, ಅಂದಾಗ ಸಿಗ್ತೈತದ. ಈ ಕುರಿಗಾಯಿಗೆ Garddi Gammath ವೀಕ್ಷಕರ ಪರವಾಗಿ ಒಂದು ದೊಡ್ಡ ಸೆಲ್ಯೂಟ್ ಹೊಡಿತೇನೋ. ಆ ಕುರಿಗಾಯಿ ಬೀರಪ್ಪ ಸಿದ್ದಪ್ಪ ಡೋಣಿ ಏನು ಹೇಳಿದಾನೆ ಕೇಳ್ರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ನಾವು ದೊಡ್ಡ ಪೊಸಿಷನ್ದಾಗ ಹೋಗ್ತಿದ್ದೆ. ಅವಾಗ ನಂಗೆ ಜರ ಇದ ಬಂದಿತ್ತು. ಅಂದ ಏಪ್ರಿಲ್ 2021ದಿಂದ ನಾ ಪ್ರಿಪ್ರೇಷನ್ ಮಾಡಕ್ಕೆ ಚಾಲು ಮಾಡಿನು. ಅಂದ್ರೆ ನಂದು ಒಬ್ಬ ದೋಸ್ತ್ ಇದ್ದರು, ಅವ್ರ ಅಜ್ಜಾರ್ನ ಅವ್ರ ಪ್ರಾಚಾರ್ಯ ಇದ್ದರು ಮಂಗಳವೇಡದಾಗ. ಅವ್ರ ಸ್ಟೂಡೆಂಟ್ ಒಬ್ಬವ್ರ ಅಜಿತ್ ಶಾ ಅಂತ ಪುಣೆದಾಗ. ಅವ್ರಕ ನಂಗೆ ಕೋಚಿಂಗ್ ಸಲುವಾಗಿ ಒಂದು ವರ್ಷಕ್ಕೆ ಎಲ್ಲ ಫೈನಾನ್ಷಿಯಲ್ ಹೆಲ್ಪ್ ಅವ್ರು ಮಾಡಿರು. ನಾ ದಿಲ್ಲಿದಾಗ ನೆಕ್ಸ್ಟ್ IASದಾಗ ಕೋಚಿಂಗ್ ಮಾಡಿನು ಒಂದು ವರ್ಷ. ಅದ್ರ ಮುಂದಿನ ಪುಣೆದಾಗ ಜ್ಞಾನ ಪ್ರಬೋಧಿನಿ ಅಂತ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಸೆಂಟರ್ ಐತಿ, ಅಲ್ಲಿ ಅಭ್ಯಾಸ ಮಾಡ್ತೀವಿ. ಅಂದ್ರ ಸುಟ್ಟಿ ಇದ್ದಾಗ ಕುರಿಯಾಗ ಬರುದ, ಕುರಿಯಾಗ ಬಂದ್ ಬೇಕು ಅಭ್ಯಾಸ ಮಾಡ್ಕೋದ, ಹಿಂದೆಲ್ಲ ಮಾಡ್ಕೊಂಡ. ಈ ಥರ್ಡ್ ಅಟೆಂಪ್ಟ್ ಇತ್ತು ಮದ ನಂದ. ಅಂತ ಫಸ್ಟ್ ಅಟೆಂಪ್ಟ್ದಾಗ ಏನ ಪ್ರಿಲಿಮ್ಸ್ ಕ್ಲಿಯರ್ ಆಗನಿಲ್ಲ. ಅವಾಗ ಜರ ಅಂಜಿಕೆ ಬತ್ತು, ಏನಾಗ್ತಿದೆ ಆಮೇಲೆ, ಹೆಂಗಾಗ್ತಿದೆ ಆಮೇಲೆ. ಖರೆ ನನ್ನ ದೋಸ್ತರು ಇದ್ದರು, ಅವ್ರು ಜರ ಹೆಲ್ಪ್ ಮಾಡ್ರು. ಅಂದ್ರೆ ಹೆಂಗ, ಏನಿಲ್ಲ, ನಿಮ್ಮಂಥವ್ರು ಹುಡುಗರು ಆಗೋದ್ರ ಮತ್ತೆ ಯಾರ್ದು ಆಗ್ತೈತಿ, ಬಾಕಿ ನಮ್ಕಿಂತ ಕಮ್ಮಿ ಅಭ್ಯಾಸ ಹುಷಾರ್ ಹುಡುಗರ್ದು ಭೀ ಆಗೈತಿ, ನಿಂದು ಭೀ ಆಗ್ತೈತಿ. ಮತ್ತು ನಾನು ನೆಕ್ಸ್ಟ್ ಇಯರ್ ಮತ್ತೆ ಪ್ರಿಪ್ರೇಷನ್ ಮಾಡಕ್ಕೆ ಚಾಲು ಮಾಡಿನು. ಆ ವರ್ಷ ನನ್ನ ಪ್ರಿಲಿಮ್ ಹೊಂಟಿತ್ತು. ಖರೆ ಮೇನ್ಸ, ಸಿವಿಲ್ ಸರ್ವಿಸಸ್ ಮೇನ್ಸ 30 ಮಾರ್ಕ್ಲಿನ್ ಇತ್ತು ಮತ್ತು ಫಾರೆಸ್ಟ್ ಸರ್ವಿಸಸ್ ಮೇನ್ಸ 3 ಮಾರ್ಕ್ಲಿನ್ ಇತ್ತು. ಸೊ 30 ಮಾರ್ಕ್ದಾಗ ಆ ಮೇನ್ಸ್ ನಂಗೆ ಅಟ್ ಇದ ಇಲ್ಲಾಗಿತ್ತು, ಹೊಂಟಿದ್ದೇನಿಲ್ಲ. ಖರೆ ಫಾರೆಸ್ಟ್ ಅಂದ ಇಂಡಿಯನ್ ಫಾರೆಸ್ಟ್ ಸರ್ವಿಸ್ದ ಮೇನ್ಸ್ ಹೊಂಟಿದ್ ಹಿಂಗೆ ಭಾಳ ಅಷ್ಟ ಐತ್ ನಂಗೆ. ಅಂತ ಅದು ಭಾಳ ಕೆಟ್ಟ ಅನ್ಸಿತ್ ನಂಗೆ. 15 ದಿನದಾಗ ನಾ ಅಂದ್ರೆ ಭಾಳ ಕಷ್ಟ ಬತ್ತ ಅವಾಗ. ಅಂದ್ರೆ ಖೂಬ್ ಮೊರಲ್ ಡೌನ್ ಆಗಿನು, ಖೂಬ್ ಡಿಸಪಾಯಿಂಟೆಡ್ ಆಗಿನು. ಅಂತ 2024ದಾಗ ಪರತ್ ಮೇದಾಗ ಪರತ್ ಮೇನ್ಸ್ ಪ್ರೀ ಬರ್ದಿನು, ಪ್ರೀ ಕ್ಲಿಯರ್ ಆಯ್ತು. ಸೆಪ್ಟೆಂಬರ್ದಾಗ ಮೇನ್ಸ್ ಬರ್ದಿನು. ಸೆಪ್ಟೆಂಬರ್ ರಿಸಲ್ಟ್ ಅದ ಮೇನ್ಸ್ದ ಡಿಸೆಂಬರ್ದಾಗ ರಿಸಲ್ಟ್ ಬತ್ತು. ಖರೆ ರಿಸಲ್ಟ್ ಬತ್ತ 15 ದಿನದಾಗ ಇಂಟರ್ವ್ಯೂ ಶೆಡ್ಯೂಲ್ ಔಟ್ ಆಯ್ತು.